ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಾ ಇದ್ದು ಹೆಕ್ಟರ್ಗೆ 25,000 ದುಡ್ಡು ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸೊ ಹಾಗಾದರೆ ಯಾವ ಯಾವ ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳನ್ನು ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ, ಈ ಕಡೆ ಯಾವ ಬೆಳೆಗಳನ್ನು ಬೆಳೆದಿರ್ತಕ್ಕಂತಹ ರೈತರಿಗೆ ದುಡ್ಡು ಜಮಾ ಆಗ್ತಾ ಇದೆ ನೋಡೋದಾದ್ರೆ, ತೊಗರಿ ಬೆಳೆದಿದ್ರೆ ನಿಮಗೂ ಕೂಡ ಜಮಾ ಆಗುತ್ತೆ, ಭತ್ತ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ ಬೆಳೆದವರಿಗೆ, ಸೋಯಾಬೀನ್ ಬೆಳೆದವರಿಗೆ, ಹತ್ತಿ ಬೆಳೆದವರಿಗೆ, ಹೆಸರು ಕಾಳು ಬೆಳೆದವರಿಗೆ, ನೆಲೆಗಡ್ಡಲೆ ಬೆಳೆದವರಿಗೆ, ಇವುಗಳನ್ನು ಸೇರಿದಂತೆ ಅನೇಕ ಒಂದು ಬೆಳೆಗಳಿಗೆ ಬೆಳೆ ಹಾನಿ ವಿಮೆಯನ್ನು ಈಗ ಮಂಜೂರು ಮಾಡ್ತಾ ಇದೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಬಗ್ಗೆ ಒಂದಿಷ್ಟು ಕ್ಲಿಯರಿಟಿ ಕೊಟ್ಬಿಡ್ತೀನಿ ನಿಮಗೆ. ಹೌದು, ಕೇಂದ್ರ ಸರ್ಕಾರದಿಂದ ಆಲ್ರೆಡಿ ನಿಮಗೆ ಫಸಲ್ ಬಿಮಾ ಯೋಜನೆಯಲ್ಲಿ ಮೊದಲನೇ ಹಂತದಲ್ಲಿ ದುಡ್ಡು ರಿಲೀಸ್ ಆಗಿತ್ತು. ಎಷ್ಟಪ್ಪ ಅಂದರೆ 1449 ಕೋಟಿಯಷ್ಟು ಫಂಡ್ ರಿಲೀಸ್ ಆಗಿತ್ತು. ಅದರಲ್ಲಿ 656 ಕೋಟಿ ಕಲಬುರಗಿಗಾಗಿರಲಿ, ಗದಗಕ್ಕೆ 242 ಕೋಟಿ, ಹಾವೇರಿಗೆ 95 ಕೋಟಿ, ವಿಜಯಪುರಕ್ಕೆ 97 ಕೋಟಿ, ಧಾರವಾಡಕ್ಕೆ 23 ಕೋಟಿ, ಹೀಗೆ ಅನೇಕ ಜಿಲ್ಲೆಗಳಲ್ಲಿ ಇಂತಿಷ್ಟು ಅಂತ ಹೇಳ್ಬಿಟ್ಟು ದುಡ್ಡು ಜಮಾ ಆಗಿದೆ. ಅದರಲ್ಲಿ ಹೆಚ್ಚಾಗಿ ಕಲಬುರಗಿಗೆ ಅಂತೂ ರಿಲೀಸ್ ಆಗಿರ್ತಕ್ಕಂಥದ್ದು 656 ಕೋಟಿ. ಯಾಕಂದರೆ ಅಲ್ಲಿ ಹೆಚ್ಚಿನ ಒಂದು ರೈತರು ಇರುವಂಥದ್ದು. ಹಾಗಾಗಿ ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿದ್ದೀರಿ ಅವರ ಖಾತೆಗಳಿಗೆ ಈಗ ಮೊದಲನೇ ಹಂತದಲ್ಲಿ ದುಡ್ಡು ಜಮಾ ಆಗಿದ್ರೆ, ಇನ್ನು ಎರಡನೇ ಹಂತದಲ್ಲಿ ಕೂಡ ಮತ್ತೆ ದುಡ್ಡು ರಿಲೀಸ್ ಆಗ್ತಾ ಇದೆ ಅಂತೆ. ಸೊ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ. ದಯಮಾಡಿ ನೀವು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಪೋಲ್ ಕೂಡ ಮಾಡ್ತೇವೆ, ಅದರಲ್ಲೇ ನಿಮ್ಮ ಅಭಿಪ್ರಾಯ ತಿಳಿಸಿ. ಜಮಾ ಆಗಿದ್ರೆ ಜಮಾ ಆಗಿದೆ ಅಂತ ಹೇಳಿ, ಅಂದರೆ ರಾಜ್ಯ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ, ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಆಗಿದ್ರ ಬಗ್ಗೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಸೊ ಈಗ ರಿಲೀಸ್ ಆಗಿದ್ದು ನಿಮಗೆ ಎರಡನೇ ಹಂತದಲ್ಲಿ ನಿಮಗೆ ಫಸಲ್ ಬಿಮಾ ಯೋಜನೆಯಲ್ಲಿ ಜಮಾ ಆಗ್ತಾ ಇರುವಂಥದ್ದು. ಇದು ಒಂದು ಕಡೆ ಆದರೆ, ಇನ್ನು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ? ಬರೀ ಕೇಂದ್ರ ಸರ್ಕಾರ ಕೊಟ್ಟರೆ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರನೂ ಕೂಡ ಕೊಡಬೇಕು. ಹಾಗಾಗಿ ರಾಜ್ಯ ಸರ್ಕಾರ ಇದ್ರ ಬಗ್ಗೆ CM ಅವರೇ ಸ್ವತಃ ಮೊದಲು ಒಂದು ಅಪ್ಡೇಟ್ ಕೂಡ ಕೊಟ್ಟಿದ್ರು. CM ಅವರಷ್ಟೇ ಯಾಕೆ, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. 2024-25ನೇ ಸಾಲಿನ ಮುಂಗಾರು ಹಂಗಾಮಿನ ಮಳೆ, ಹೆಚ್ಚಿನ ಮಳೆಯಿಂದಾಗಿ, ಭಾರಿ ಮಳೆಯಿಂದಾಗಿ ಬೆಳೆ ನಾಶ ಆಗಿರ್ತಕ್ಕಂತಹ ಕಾರಣಕ್ಕಾಗಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ ಅವರು, ಇಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅವರ ಜೊತೆಗೆ CM ಅವರು ಕೂಡ ಇದ್ದರು. ಸೊ ಹಾಗಾಗಿ ಈಗ 2024-25ನೇ ಸಾಲಿನಲ್ಲಿ ಯಾರು ಮುಂಗಾರು ಹಂಗಾಮಿನ ಒಂದು ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತೀರಿ ಅವ್ರಿಗಷ್ಟೇ ಅಲ್ಲ, ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೂ ಕೂಡ ನಾವು ಈಗ ಬೆಳೆ ಹಾನಿ ಪರಿಹಾರವನ್ನು ಕೊಡ್ತಾ ಇದ್ದೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನು ಇಲ್ಲಿ ಸ್ವತಃ CM ಅವರು ಕೊಟ್ಟಿರ್ತಕ್ಕಂಥ, ಅವರ ಜೊತೆಗೆ ಖರ್ಗೆ ಅವರು ಕೂಡ ಇದ್ದರು. ಖರ್ಗೆ ಅಂದರೆ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾ ಇದ್ದೀನಿ ನಾನು, ಪಂಚಾಯತ್ ರಾಜ್ಯ ಸಚಿವರದ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಈಗ ಈ ಒಂದು CM ಅವರೇ ಸ್ವತಃ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಬೆಳೆ ಹಾನಿ ಪರಿಹಾರಕ್ಕೆ ಎಷ್ಟು ದುಡ್ಡನ್ನು ಖರ್ಚು ವೆಚ್ಚ ಮಾಡಲಿದ್ದಾರೆ? ಈಗ ಬೆಳೆ ಹಾನಿ ಆದವರಿಗೆ ಈಗ ನೀರಾವರಿ ಜಮೀನು ಏನಾದರೂ ನಿಮ್ದು ಇದ್ದಿದ್ದೇ ಆದರೆ 17,000 ದುಡ್ಡು ಜಮಾ ಆಗುತ್ತೆ. ಇನ್ನು ಖುಷ್ಕಿ ಜಮೀನಿದ್ರೆ 8,500, ಇವೆರಡನ್ನ ನಾವು ಕೂಡಿಸ್ಬೇಕಾಗತ್ತೆ. ಎರಡು 25,500 ರೂಪಾಯಿ ನಿಮಗೆ ಪ್ರತಿಯೊಂದು ಹೆಕ್ಟರ್ಗೆ ಸಿಗತ್ತೆ. ಓಕೆನಾ? ನೀರಾವರಿ ಭೂಮಿಯನ್ನು ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ 25,500 ರೂಪಾಯಿ ಈಗ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಕ್ಕಂಥದ್ದು. ಇನ್ನು ಜಂಟಿ ಸರ್ವೆ ಕೂಡ ಕಂಪ್ಲೀಟ್ ಆಗಿದೆ. ಸುಮಾರು 30,000ಕ್ಕಿಂತ ಹೆಚ್ಚಿನ ಭೂಮಿ ಈಗ ಬೆಳೆ ಹಾನಿಯಿಂದ, ಅಂದರೆ ಅನೇಕ ಹೆಚ್ಚಿನ ಅಗತ್ಯಕ್ಕಿಂತ ಹೆಚ್ಚಿನ ಮಳೆಯಿಂದಾಗಿ ಬೆಳೆ ಹಾನಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಅದಕ್ಕೆ ಪರಿಹಾರ ಒದಗಿಸಿಕೊಡುವಂತಹ ಕೆಲಸ ರಾಜ್ಯ ಸರ್ಕಾರವು ಕೂಡ ಮಾಡ್ತಾ ಇದೆ. ಬರೀ ಕೇಂದ್ರ ಸರ್ಕಾರ ಅಷ್ಟೇ ಅಲ್ಲ, ಅಂದರೆ ಕೇಂದ್ರ ಸರ್ಕಾರದಿಂದ ಕೊಡಬೇಕಾಗಿರ್ತಕ್ಕಂತಹ ಪರಿಹಾರ ಕೊಟ್ಟಿದೆ. ಈಗ ಸಾಲ ಮನ್ನಾ ಮಾಡಬೇಕಂತನೂ ಕೂಡ ಅನೇಕ ರೈತರು ಕೇಳಿದ್ರು. ಸಾಲ ಮನ್ನಾ ಅಷ್ಟೇ ಮಾಡೋದಿಲ್ಲ, ಅದರ ಬದಲಾಗಿ ಬೆಳೆ ಹಾನಿ ಪರಿಹಾರ ಆಗಿರಲಿ, ಇನ್ನಿತರ ನಾವು ಬರ ಪರಿಹಾರ ಕೊಡೋದಾಗಿರಲಿ, ಹೀಗೆ ಸಾಕಷ್ಟು ಯೋಜನೆಗಳ ಮುಖಾಂತರ ನಿಮಗೆ ದುಡ್ಡು ಒದಗಿಸುವಂತಹ ಕೆಲಸ ನಾವು ಮಾಡ್ತೀವಿ. ಈಗ ಬೆಳೆ ಹಾನಿ ಪರಿಹಾರ ಆದವರಿಗೆ ಅಷ್ಟೇ ಅಲ್ಲ, ಮನೆಗಳು ಕೂಡ ಬಿದ್ದು ಹೋಗಿರ್ತಕ್ಕಂಥದ್ದು. ಸೊ ಅದಕ್ಕೆ ಮನೆಗಳು ಹಾನಿಯಾದಂಥವರಿಗೆ ಸುಮಾರು 23 ಕೋಟಿ 12 ಲಕ್ಷ, ಎಷ್ಟು 23 ಕೋಟಿದ 12 ಲಕ್ಷ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ವಿ. ಇನ್ನು ಸ್ನೇಹಿತರೆ, ಹೆಚ್ಚಿನ ಮಳೆಯಿಂದಾಗಿ ಪ್ರವಾಹ ಕೂಡ ಬಂದುಬಿಟ್ಟಿರುತ್ತೆ. ಸೊ ಯಾರ್ಯಾರ ಮನೆಗಳಲ್ಲಿ ಬಟ್ಟೆ ಆಗಿರಲಿ, ಗೃಹ ಬಳಕೆಯ ವಸ್ತುಗಳು ಕೊಚ್ಚಿಕೊಂಡು ಹೋಗೋದಾಗಿರಲಿ ಅಥವಾ ಹಾಳಾಗಿರಲಿ ಅಥವಾ ನಗ್ಗಿ ನುಗ್ಗಾಗಿ ಹೋಗಿರಲಿ, ಸೊ ಇಂಥದ್ದೇನಾದರೂ ಆಗಿದ್ರೆ ಆದರೆ ಸಾರ್ವಜನಿಕರಿಗೆ, ಜನರಿಗೆ 2 ಕೋಟಿದ 50 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದೆ ರಾಜ್ಯ ಸರ್ಕಾರ. ಸೊ ಇದಕ್ಕೆ ಇನ್ನೂ ಹೆಚ್ಚಿನ ದುಡ್ಡು ಬೇಕಾದರೂ ಕೂಡ ಒದಗಿಸಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು CM ಅವರೇ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ಈಗ ಪ್ರವಾಹ ಬಂತಪ್ಪ ಅಂದರೆ ಎಲ್ಲ ವಸ್ತುಗಳನ್ನು ಮನೆಯಲ್ಲಿರ್ತಕ್ಕಂತಹದ್ದನ್ನು ತೆಗೆದುಕೊಂಡು ಬಾಡಿಗೆ ನಿಲ್ಲುವಷ್ಟು ನಿಮಗೆ ಬೇರೆ ಕಡೆ ಬೇರೆ ಊರಿನಲ್ಲಿ ಹೋಗಿ ಅಷ್ಟು ಸಾಮರ್ಥ್ಯ ಇರೋದಿಲ್ಲ. ಅದರಲ್ಲಿ ಬಡವರು ಜನರು ಕೂಡ ಇರ್ತಾರೆ. ಅವರು ಇದ್ದಿರ್ತಕ್ಕಂತಹ ವಸ್ತುಗಳು, ಅಗತ್ಯ ಇರುವಂತಹ ವಸ್ತುಗಳನ್ನು ತೆಗೆದುಕೊಂಡು ಹೋಗಿರ್ತಾರೆ. ಇನ್ನು ಉಳಿದಂತಹ ವಸ್ತುಗಳನ್ನು ಮನೆಯಲ್ಲೇ ಬಿಟ್ಟಿರ್ತಾರೆ. ಸೊ ನೀರಿನಲ್ಲಿ ಎಲ್ಲ ಮನೆಗಳು ಕೂಡ ಹಾಳಾಗಿದ್ದಷ್ಟೇ ಅಲ್ಲದೆ ಮನೆಗಳಲ್ಲಿರ್ತಕ್ಕಂತಹ ವಸ್ತುಗಳು ಕೂಡ ಹಾಳಾಗಿರುತ್ತೆ. ಸೊ ಹಾಳಾಗಿರ್ತಕ್ಕಂತಹ ವಸ್ತುಗಳನ್ನು ಒದಗಿಸಲು 2 ಕೋಟಿ 50 ಲಕ್ಷ ಫಂಡನ್ನು ರಿಲೀಸ್ ಮಾಡಲಾಗಿದೆ. ಹೌದು, ಈಗ ಒಟ್ಟಾರೆಯಾಗಿ ಮನೆ ಹಾನಿಯಾದವರಿಗೆ, ಬೆಳೆ ಹಾನಿ ಆದವರಿಗೆ, ಅದರಲ್ಲಿ ಬಟ್ಟೆ, ವಸತಿ ವಸ್ತುಗಳು, ಏನಾದರೂ ಮನೆ ಗೃಹ ಬಳಕೆಯ ವಸ್ತುಗಳು ನಾಶ ಆಗಿದ್ದೆ ಆದರೆ ಅದಕ್ಕೂ ಕೂಡ ನಿಮಗೆ ದುಡ್ಡನ್ನು ಒದಗಿಸಿ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿದೆ. ಸೊ ಈಗ ಜಮಾ ಕೂಡ ಮಾಡ್ತಾ ಇದೆ. ಬೆಳೆ ಹಾನಿ ಪರಿಹಾರ ಒಟ್ಟಾರೆಯಾಗಿ 25,000ಕ್ಕಿಂತ ಹೆಚ್ಚಿನ ದುಡ್ಡು ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಒಂದು ವೇಳೆ ಜಮಾ ಆಗಲಿಲ್ಲ, ನಿಮ್ಮ ಏರಿಯಾದಲ್ಲಿ ಏನಾದರೂ ಸರ್ವೆ ಮಾಡಲಿಲ್ಲ, ನಿಮ್ಮ ಬೆಳೆ ಹಾನಿ ಆಗಿದೆ ಆದರೂ ಸಹಿತ ಸರ್ವೆ ಆಗಿಲ್ಲಪ್ಪ, ನಮಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿಂದ ನೀವು ಏನು ಮಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಬೋದು. ಅವ್ರಿಗೂ ಕೂಡ ಈ ರೀತಿ ಬೆಳೆ ಹಾನಿಯಾಗಿದೆ ಅಂತ ಹೇಳ್ಬಿಟ್ಟು ಒಂದು ಫೋಟೋವನ್ನು ತೆಗೆದುಕೊಳ್ಳಿ. ಬೆಳೆ ಹಾನಿಯಾಗಿರ್ತಕ್ಕಂಥದ್ದನ್ನು ನಿಮ್ಮ ಹೊಲದಲ್ಲಿ ಬೆಳೆ ಹಾನಿ ಆಗಿರ್ತಲ್ಲ, ಅದನ್ನು ಫೋಟೋ ತೆಗೆದುಕೊಳ್ಳಿ. ಅಥವಾ GPS ಮುಖಾಂತರ ಏನಾದರೂ ಬೆಳೆ ಹಾನಿಯಾಗಿರ್ತಕ್ಕಂಥದ್ದನ್ನು ಕಾಣಿಸ್ತಾ ಇದ್ದರೆ ಅದನ್ನು ಕೂಡ ಒಂದು ಸ್ಕ್ರೀನ್ಶಾಟ್ ಹೊಡೆದು ಅವ್ರಿಗೆ ತೋರಿಸಿ, ಹೆಚ್ಚಿನ ಮಾಹಿತಿಯನ್ನು ಅವರು ಒದಗಿಸಿಕೊಡ್ತಾರೆ. ಬೆಳೆ ಹಾನಿ ಕೊಡುವುದಾದರೆ ಕೊಡುವಂತಹ ಕೆಲಸ ಅವ್ರು ಮಾಡ್ತಾರೆ, ಓಕೆನಾ? ಸೊ ಇದು ಹೆಚ್ಚಿನ ಮಾಹಿತಿಗಾಗಿ ನಾನು ತಿಳಿಸಿದೆ ಅಷ್ಟೇ. ಇನ್ನು ಜಂಟಿ ಸರ್ವೆ ಅಂತೂ ಆಗಿದೆ ಆಲ್ಮೋಸ್ಟು. ಇನ್ನು ನಿಮಗೆ ಜಮಾ ಆಗ್ತಾ ಇರುವಂಥದ್ದು. ಇನ್ನು ಜಮಾ ಆದರೆ ಕಮೆಂಟ್ ಮಾಡಿ ತಿಳಿಸ್ಬೇಕಾಗಿರ್ತಕ್ಕಂಥದ್ದು ನೀವು. ಸೊ ಅದನ್ನು ಮಾಡಿ. ಈ ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಸರ್ಕಾರದಿಂದ ಇಂಪಾರ್ಟೆಂಟ್ ಮಾಹಿತಿಗಳು ಬಂದಿದ್ದರೆ ಅದನ್ನು ಕೂಡ ತಿಳಿಸ್ತಾ ಇರ್ತೇವೆ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.